ದೇಶದಲ್ಲಿನ ಮಕ್ಕಳ ಮತ್ತು ಮಹಿಳೆಯರ ಆರೋಗ್ಯ ರಕ್ಷಣೆಗೆ ಖ್ಯಾತಿ ಪಡೆದಿರುವ ಬೆಂಗಳೂರಿನ ಮಾರತಹಳ್ಳಿಯಲ್ಲೇ ಇರುವ ರೈನ್‌ಬೊ ಚಿಲ್ಡ್ರನ್ಸ್ ಹಾಸ್ಪಿಟಲ್ ಮತ್ತು ರೈನ್‌ಬೊ ಹಾಸ್ಪಿಟಲ್ನ ಬರ್ತ್‌ರೈಟ್ಗೆ ಜಾಯಿಂಟ್ ಕಮಿಷನ್ ಇಂಟರ್ನ್ಯಾಷನಲ್ನಿಂದ ಗೌರವಾನ್ವಿತ ಗುಣಮಟ್ಟ ಅನುಮೋದನೆಯ ಸುವರ್ಣ ಮುದ್ರೆ (ಗೋಲ್ಡ್ ಸೀಲ್ ಆಫ್ ಕ್ವಾಲಿಟಿ ಅಪ್ರೂವಲ್) ದೊರೆತಿದೆ. ಬೆಂಗಳೂರಿನ ಮಾರತಹಳ್ಳಿಯ ರೈನ್‌ಬೊ ಚಿಲ್ಡ್ರನ್ಸ್ ಹಾಸ್ಪಿಟಲ್ ಮತ್ತು ರೈನ್‌ಬೋದ ಬರ್ತ್‌ರೈಟ್ ಪಡೆದುಕೊಂಡಿರುವ ಈ ಮಾನ್ಯತೆಯು ಆಸ್ಪತ್ರೆಯ ನಿರ್ವಹಣೆ ಮತ್ತು ಚಿಕಿತ್ಸಾ ಶಿಷ್ಟಾಚಾರಗಳ ಕಟ್ಟುನಿಟ್ಟಾದ ಮಾನದಂಡಗಳನ್ನು ಪಾಲಿಸುವ ಆಸ್ಪತ್ರೆಯ ಬದ್ಧತೆಗೆ ನಿದರ್ಶನವಾಗಿದೆ. ಇದು ರೋಗಿಗಳ ಉನ್ನತ ಮಟ್ಟದ ಆರೈಕೆಯನ್ನು ಸುಗಮಗೊಳಿಸುತ್ತದೆ. ಆಸ್ಪತ್ರೆಯ ಎಲ್ಲ ತಂಡಗಳಿಂದ ಗಣನೀಯ ಪ್ರಮಾಣದಲ್ಲಿ ಸಮರ್ಪಣಾ ಭಾವನೆಯ ಸೇವೆ ಒದಗಿಸುವುದರ ಅಗತ್ಯ ಇರುವುದನ್ನು ಈ ಸಾಧನೆಯು ಮನದಟ್ಟು ಮಾಡಿಕೊಟ್ಟಿದೆ. 14 ವಿಭಾಗಗಳು ಮತ್ತು 1200ಕ್ಕೂ ಹೆಚ್ಚು ಮೌಲ್ಯಮಾಪನ ಮಾಡಬಹುದಾದ ಸಂಗತಿಗಳನ್ನು ಒಳಗೊಂಡಿರುವ ಸಮಗ್ರ ಪರಿಶೀಲನಾ ಪಟ್ಟಿಯನ್ನು ಜೆಸಿಐ ನಿಖರವಾಗಿ ವಿವರಿಸುತ್ತದೆ. ರೈನ್‌ಬೊ ಚಿಲ್ಡ್ರನ್ಸ್ ಹಾಸ್ಪಿಟಲ್ ಈ ಮಹತ್ವದ ಮೈಲಿಗಲ್ಲನ್ನು ತಲುಪಿರುವುದು ಅಸಾಧಾರಣ ರೀತಿಯಲ್ಲಿ ಆರೋಗ್ಯ ಸೇವೆ ಒದಗಿಸುವ ನಮ್ಮ ನಿರಂತರ ಸಮರ್ಪಣಾ ಮನೋಭಾವಕ್ಕೆ ಸಾಕ್ಷಿಯಾಗಿದೆ. ಇದು ನಮ್ಮ ತಂಡದ ಒಗ್ಗಟ್ಟು, ಒಟ್ಟಾರೆ ಸಾಮರ್ಥ್ಯ, ಬದ್ಧತೆ ಮತ್ತು ನಮ್ಮ ಆರೋಗ್ಯ ತಜ್ಞರ ಸೂಕ್ಷ್ಮ ಕಾಳಜಿಯನ್ನು ಪ್ರದರ್ಶಿಸುತ್ತದೆ. ನಮ್ಮ ಪ್ರತಿಯೊಬ್ಬ ರೋಗಿಯು ವಿಶ್ವ ದರ್ಜೆಯ ವೈದ್ಯಕೀಯ ಆರೈಕೆ ಪಡೆಯುತ್ತಾರೆ ಎಂಬುದನ್ನು ಖಾತರಿಪಡಿಸುವಂತಹ ಸುರಕ್ಷತೆ ಮತ್ತು ಗುಣಮಟ್ಟದ ಅತ್ಯುತ್ತಮ ಮಾನದಂಡಗಳನ್ನು ಅನುಸರಿಸುವುದಕ್ಕೆ ನಾವು ಬದ್ಧರಾಗಿದ್ದೇವೆ ಎಂದು ರೈನ್‌ಬೊ ಚಿಲ್ಡ್ರನ್ಸ್ ಹಾಸ್ಪಿಟಲ್ನ ಅಧ್ಯಕ್ಷ ಮತ್ತು ವ್ಯವಸ್ಥಾಪಕ ನಿರ್ದೇಶಕ ಡಾಕ್ಟರ್ ರಮೇಶ ಕಂಚಾರ್ಲ ಅವರು ಹೇಳಿದ್ದಾರೆ.
ನಮಸ್ಕಾರ, ನಾನು ಡಾಕ್ಟರ್ ರಕ್ಷಯ್ ಶೆಟ್ಟಿ, ರೈನ್‌ಬೊ ಚಿಲ್ಡ್ರನ್ಸ್ ಹಾಸ್ಪಿಟಲಲ್ಲಿ PSC ಮುಖ್ಯಸ್ಥ. ಸೊ ನಾವು ಇವತ್ತು ಮೀಟಿಂಗ್ ಯಾಕೆ ಕರೆದಿದ್ದೀವಿ ಅಂತಂದರೆ, ರೈನ್‌ಬೊ ಹಾಸ್ಪಿಟಲ್ ಮಾರತಹಳ್ಳಿ ಬೆಂಗಳೂರಿಗೆ JCI accreditation ಸಿಕ್ಕಿದೆ ಅನ್ನೋದು ಹೇಳೋದಕ್ಕೆ. ಈ JCI accreditation ಅಂದರೆ ಏನು ನೋಡಿ, ಈಗ ಹಾಸ್ಪಿಟಲಲ್ಲಿ ಟ್ರೀಟ್ಮೆಂಟ್ ಜೊತೆಗೆ ಆ ಟ್ರೀಟ್ಮೆಂಟ್ ಕರೆಕ್ಟಾಗಿ ಸಿಗ್ತಾ ಇದೆಯೋ, ಅದರ ಸೇಫ್ಟಿ ಹೇಗೆ, ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್ ತಗೊಂಡ್ರೆ ಆ ಟ್ರೀಟ್ಮೆಂಟ್ ಕಾಂಪ್ಲಿಕೇಶನ್ಸ್ ಆಗ್ಬೋದಾ, ಇದೆಲ್ಲ ತುಂಬ ವಿಚಾರಗಳು ಫ್ಯಾಮಿಲೀಸ್ಗಳಿಗೆ ಪ್ರಾಬ್ಲಮ್ಸ್ ಥರ ಕಾಣುತ್ತೆ. ಸೊ JCI accreditation ಅಂತಂದರೆ it's an international accrediting agency. ಇದರಿಂದ ನಾವು ನಮ್ಮ ಆಸ್ಪತ್ರೆಯಲ್ಲಿ ಫಾಲೋ ಮಾಡುವಂಥ ಪಾಲಿಸಿಗಳು, ಪ್ರೋಟೋಕಾಲ್ಗಳು ಅಂತಾರಾಷ್ಟ್ರೀಯ ಮಟ್ಟದಲ್ಲಿದೆ ಅಂತ ಅರ್ಥ. ಅಂದರೆ ಇಲ್ಲಿ ಟ್ರೀಟ್ಮೆಂಟ್ ಯಾರಾದರೂ ಬಂದುಬಿಟ್ರೆ ಅಥವಾ ಅಮೆರಿಕದಲ್ಲೂ ತಗೊಂಡ್ರೆ ಒಂದೇ ಥರನಾದ ಟ್ರೀಟ್ಮೆಂಟ್ ಸಿಗುತ್ತೆ ಅಂತ. ಸೊ ನಾವು ಮಾಡುವಂಥ ಪ್ರೋಟೋಕಾಲ್, ಪಾಲಿಸಿಗಳು ಫಾಲೋ ಮಾಡೋದ್ರಿಂದ ಪೇಷಂಟ್ ಕೇರ್ ಅಷ್ಟೇ ಅಲ್ಲ, ಬಟ್ ಅದು ಸೇಫ್ ಆಗಿ ಇರುತ್ತೆ ಅಂತ ಹೇಳಿ ಅದರ ಅರ್ಥ. ಸೊ ಇದು ತುಂಬಾ ಇಂಪಾರ್ಟೆಂಟ್. ಯಾಕಂತಂದರೆ ನಾವು ನಾರ್ಮಲ್ ಏನಂದರೆ ಪೇಷಂಟ್ ಡಾಕ್ಟರ್ಗಳು ಹೇಗಿರ್ತಾರೆ ಅಂತ ನೋಡ್ಕೊಂಡು ಹೋಗ್ತೀವಿ, ಬಟ್ ಆಸ್ಪತ್ರೆ ಅಲ್ಲಿ ಟ್ರೀಟ್ಮೆಂಟ್ ತಗೊಳ್ಳೋದು ಸೇಫ್ ಇಲ್ಲದು ಅನ್ನೋದು ತುಂಬಾ ಇಂಪಾರ್ಟೆಂಟ್. ಸೊ NABH ಜೊತೆಗೆ ನಾವೀಗ ಇಂಟರ್ನ್ಯಾಷನಲ್ ಅಕ್ರಿಡೇಷನ್ನು ಸಿಕ್ಕಿದೆ ಅನ್ನೋದು ನಾವು ಹೇಳ ಬಯಸ್ತೀವಿ.
ನನ್ನ ಹೆಸರು ನಿತ್ಯಾನಂದ್. ನಾನು ರೈನ್ಬೋ ಹಾಸ್ಪಿಟಲ್ ವೈಸ್ ಪ್ರೆಸಿಡೆಂಟ್ ಮತ್ತು ರೀಜನಲ್ ಬಿಸ್ನೆಸ್ ಹೆಡ್. ಸೊ ಇದು JCI accreditation ನಮ್ಮದು ಲಾಸ್ಟ್ ಒನ್ ಇಯರಿಂದ ನಮ್ಮ ಎಂಟೈರ್ ಟೀಮ್ ಎಫರ್ಟ್ ತೊಗೊಂಡು ಈ JCI accreditation ಪ್ರೋಸೆಸ್ನ ನಾವು ಸಕ್ಸಸ್ಫುಲಿ ತೊಗೊಂಡಿದ್ದೀರಿ. ಸೊ ಬೆಂಗಳೂರಲ್ಲಿ ಇದು ನಾಲ್ಕನೇ ಹಾಸ್ಪಿಟಲ್ JCI accredit ಆಗಿರೋದು. ಅದರಲ್ಲೂ ವುಮೆನ್ ಆ್ಯಂಡ್ ಚೈಲ್ಡಲ್ಲಿ ನಮ್ಮದು rainbow hospital Marathahalli is the first hospital to get accredited under JCI. So ಅದೇ ರೀತಿ ಇಂಡಿಯಾದಲ್ಲಿ we are the second women and child hospital which is getting accredited. ಅದರಲ್ಲೂ ರೈನ್ಬೋ ಅಲ್ಲೇ ನಮ್ಮದು ಮೂರು ಹಾಸ್ಪಿಟಲ್ ಇದೆ which is been accredited by JCI accreditation from the international team. So ನಮ್ಮದು ಟೋಟಲ್ ರೈನ್ಬೋದು ಇಲ್ಲಿ ಬೆಂಗಳೂರಲ್ಲಿ ಈಗ we have four hospital and one clinic. So ಅದೇ ರೀತಿ ಇನ್ನೂ ಮೂರು ಹಾಸ್ಪಿಟಲ್ ನಮ್ದು ಇನ್ನೊಂದು ವರ್ಷದಲ್ಲಿ ಇನ್ನು ಮೂರು ಹಾಸ್ಪಿಟಲ್ ಓಪನ್ ಆಗ್ತದೆ. So we are planning to have all the accreditation like NABH ಮತ್ತು JCI in all the our hospital. So that's about JCI. Thank you.
Hello, I'm Dr. Samarpita. I am the medical director in Rainbow Children's Hospital, Bangalore. So in our Marathahalli unit, we have just been accredited with JCI. And since we are a mother and child hospital, this was absolutely necessary for us because we now follow the international standards of patient safety, and ours is a completely baby-friendly hospital. We take special care so that our attenders, patient attenders, and our small patients, they are safe within the hospital premises. Our treatment protocols and clinical guidelines are as per international standards. So we are very, very happy and we are proud to have begun this JCI journey. Thank you.